ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ವಿ ವೆಂಕಟೇಶ್ ಅಂತ. ನಾವು shree sapthagiri mane maddu channel open ಮಾಡಿದ್ದೀವಿ. ಪ್ರತಿಯೊಬ್ಬರು ವೀಕ್ಷಣೆ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾರಣ ಎಲ್ಲರಿಗೂ ನಾವು ಮಾಡುವಂತಹ ಈ ಮನೆ ಔಷಧಿ, ಮನೆ ಮದ್ದು ಇವೆಲ್ಲ ಪ್ರತಿಯೊಬ್ಬರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರಾಗಲಿ, ಯಾವುದೇ ಕಾಯಿಲೆಗೆ ಸರಿಯಿಂದ ಇದು ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ನಮ್ಮಲ್ಲಿ ಅನೇಕ ಈ ಮನುಷ್ಯರಿಗೆ ಈ ಎಕ್ಸಸ್ ಆಫ್ ಹೀಟ್ ಅಂತೀವಿ, ಈ ಅತಿ ಉಷ್ಣತೆಯಿಂದ ಈ ಜ್ವರಗಳು ಜಾಸ್ತಿ ಬರ್ತವೆ. ಈ ಜ್ವರಗಳು ಬಂದಾಗ ಆ ಕ್ರೋಸಿನಂತೆ ಆ ಸೀನೆ ಈ ಸೀನೆಲ್ಲ ಹಾಕ್ಕೊಂಡು ಏನು ಮಾಡ್ತಾರೆ, ಅದನ್ನು ಕುಡಿದು ನಮ್ಮ ಒಂದು ದೇಹವನ್ನು ಭಾರಿ ಕಟ್ಸ್ಕೊತಾರೆ, ದೇಹ ಕಟ್ಸ್ಕೊಂಡ್ಬಿಡ್ತಾರೆ. ಈ ದೇಹ ಯಾವಾಗ ಇದಾಗುತ್ತೋ ಸೈಡ್ ಎಫೆಕ್ಟ್ <coughs> ಸೈಡ್ ಎಫೆಕ್ಟ್ ಆಗುತ್ತದೆ. ಅಂದರೆ ಸೈಡ್ ಕಟ್ಸ್ಕೊಂಡ ಮೇಲೆ ಸೈಡ್ ಎಫೆಕ್ಟ್ ಆಗ್ತದೆ. ಈ ಸೈಡ್ ಎಫೆಕ್ಟ್ ಆಗಿದಾಗ ನಾವು ಒಂದು ಕಾ ಒಂದು ಟ್ಯಾಬ್ಲೆಟ್ ನುಂಗಿದಾಗ ಒಂದು ಕಾಯಿಲೆಗೆ ಇದು ಮಾಡಿಕೊಂಡ್ರೆ ಮತ್ತೊಂದು ಕಾಯಿಲೆ ಮತ್ತೊಂದು ಕಾಯಿಲೆ ಬರ್ತದೆ. ಆದ್ದರಿಂದ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ಗಿಡ ಮರ ಬಳ್ಳಿಗಳಿಂದ ನಾವು ಆ ಕಾಯಿಲೆಗಳು, ಆ ಒಂದು ಜ್ವರಗಳು ನಿವಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಆ ಕಾ ಇನ್ನೊಂದು ಮಾಡ್ತಾ ನಾವು ಅದು ಬಿಟ್ಟು ಸಿಂಪಲ್ಲಾಗಿ ಯಾರು ಮಾಡ್ತಾರೆ, ಅದೆಲ್ಲ ಯಾರು ಇದು ಮಾಡ್ಕೊತಾರೆ, ಕಾಯಿಸೋದು ಯಾರು, ಕುಡಿಯೋದು ಯಾರು ಅಂದ್ಬಿಟ್ಟಿದ್ದೆ. ನಾವು ಈ ಆಸ್ಪತ್ರೆಯಲ್ಲೇ ಹೋಗಿ ಏನೇನೋ ಮಾಡಿಕೊಂಡು ಅವೆಲ್ಲ ನಮ್ಮ ದೇಹ ನಮ್ಮ ಆಯುಸ್ಸು ಕಡಿಮೆ ಮಾಡ್ಕೊತೀವಿ. ನೋಡಿ, ಇದು ಅಮೃತ ಬಳ್ಳಿ ಅಂತ, ಟೀನೋಸ್ಪೊರಲ್ ಲ್ಯಾಟಿಫೋಲಿಯಾ ಅಂತಾರೆ. ವೈಜ್ಞಾನಿಕ ನಮಗೆ ಬೇಕಾಗಿಲ್ಲ, ನಮಗೆ ಆಡು ಭಾಷೆಯಲ್ಲಿ ಒಂದು ಹೆಸರು ರೀತಿ ಸಾಕು, ಹೆಸರು ಬೇಕಾಗಿಲ್ಲ ಆ ಥರ ಅಂತ ನಾವು ತಿಳಿಸ್ಕೊಡ್ತೀವಿ. ಅದ್ರ ಮುಖಾಂತರ ನೀವು ಮಾಡಿಕೊಂಡ್ರೆ ಸಾಕು. ಇದು ಒಂದು ಅರ್ಧ ಅಡಿ ಬಳ್ಳಿಯನ್ನು ಎತ್ಕೊಂಡು ಸ್ವಲ್ಪ ತುಳಸಿ, ಕರಿಮೆಣಸು, ಒಂದು ಐದಾರು ಕರಿಮೆಣಸು, ಮತ್ತು ಶುಂಠಿ, ಇವೆಲ್ಲ ಅರಿಶಿನ ಇವೆಲ್ಲ ಹಾಗೆ ಚೆನ್ನಾಗಿ ಜಜ್ಜಿಬಿಟ್ಟು ಇದು ಪ್ರತಿನಿತ್ಯ ಕುಡಿತಾ ಬಂದರೆ ಯಾವುದೇ ಜ್ವರಗಳಾಗಲಿ, ಯಾವುದೇ ಎಚ್ ಒನ್ ಎನ್ ಆಗಲಿ, ಮತ್ತು ಎಚ್ ಒನ್ ಎನ್ ಆಗಲಿ, ಮತ್ತು ಇನ್ನೊಂದು ಯಾವುದೇ ಜ್ವರಗಳಾಗಲಿ, ವಿಷಮಶೀತ ಜ್ವರ ಆಗಲಿ, ಅಥವಾ ಈ ನಮ್ಮ ಚಿಕನ್ ಗುನಿಯಾ ಆಗಲಿ, ಜ್ವರಗಳಾಗಲಿ, ಯಾವುದೇ ಜ್ವರಗಳಾಗಲಿ, ಇದು ನಿವಾರಣೆ ಮಾಡೋ ಶಕ್ತಿ ಈ ಬಳ್ಳಿಗಿದೆ. ಅದಕ್ಕೆ ಇದಕ್ಕೆ ಅಮೃತ ಬಳ್ಳಿ ಅಂತೂ ಸಹ ಕರಿತಾರೆ ನಾವು, ಅಮೃತ ಬಳ್ಳಿ ಸಹ ಅಂತ ಕರಿತೀವಿ ನಾವು. ದಯವಿಟ್ಟು ಈ ಒಂದು ಪ್ರಯೋಗವನ್ನು ಮಾಡಿ ಅದನ್ನು ಫಲಿತಾಂಶವನ್ನು ನೀವು ತಾವುಗಳು ಪಡೀಬೇಕಂತ ಕೋರಿಕೊಳ್ಳುತ್ತೇವೆ. ಸ್ನೇಹಿತರೆ, ನಾವು ಇದನ್ನು ಸೇವನೆ ಮಾಡೋದ್ರಿಂದ ಅನೇಕ ನಾ ಅದೇ ಏಡ್ಸ್ ಸಹ, ಈ ಲೈಂಗಿಕ ಕಾಯಿಲೆಗಳಿಂದ ಬರುವಂತಹ ಏಡ್ಸ್ ಅಂತೀವಿ, ಅದನ್ನು ಸಹ ತೆಗೆಯೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಎಲ್ಲೋ ಪ್ರತಿಯೊಬ್ಬರು ಯೂಸ್ ಮಾಡಿ, ಪ್ರತಿಯೊಬ್ಬರು ಇದು ಮಾಡಿಕೊಂಡು ಬೇರೆಯವರು ಕಲಿಸ್ಕೊಡ್ಬೇಕಂತ ಕೋರ್ಕೊಳ್ತೀನಿ. ನಮಸ್ಕಾರ.